ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇವತ್ತಿನ ಯಾವುದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲ ಅಂದರೆ ಹೇಳ್ತೀನಿ. ಇದ್ರ ವೀಡಿಯೋನ ನಾನು ಮಾರ್ಕಿಂಗ್ ಮತ್ತು ವರ್ಕ್ ಮಾಡುವಂಥದ್ದು ಪ್ರತಿಯೊಂದು ವೀಡಿಯೋನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಈಗ ನಾನು ಅಪ್ಲೋಡ್ ಮಾಡಬೇಕು ಅಂತ ವೀಡಿಯೋ ಮಾಡ್ತಾ ಇರುವಂಥ ವೀಡಿಯೋ ಅಂದರೆ ಇದ್ರ ಪರ್ಫೆಕ್ಟ್ ಕಟಿಂಗ್, ಇದನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ನಾವು ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ಮಿಸ್ ಮಾಡ್ದಂತೆ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ಬಿಗಿನರ್ಸ್ ಆದವ್ರಿಗೆ ಇದು ಹೆವಿ ಬ್ರೈಡಲ್ ವರ್ಕ್ ಆಗಿರೋದ್ರಿಂದ ಯಾವ ರೀತಿ ನಾನು ಕಟಿಂಗ್ ಮಾಡ್ತೀನಿ, ಯಾವ ರೀತಿ ನಾನು ಸ್ಟಿಚಿಂಗ್ ಮಾಡ್ತೀನಿ ಅನ್ನುವಂಥದ್ದನ್ನು ತಿಳ್ಕೊಂಡ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಕಟಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಫುಲ್ ಕಟಿಂಗ್ ಇರುತ್ತೆ, ಸ್ಲೀವ್ಸು, ಬಾಡಿ ಪಾರ್ಟ್ ಬ್ಯಾಕ್ ಆಗ್ಬೋದು, ಫ್ರಂಟ್ ಆಗ್ಬೋದು, ಎಲ್ಲ ಕಟಿಂಗು ಈ ವಿಡಿಯೋದಲ್ಲಿ ಇರುತ್ತೆ. ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಜೊತೆಗೆ ನಿನ್ನೆ ಒಂದು ವಿಡಿಯೋನ ಹಾಕಿದ್ದೆ ನಾನು, ಏನಂದರೆ ನಿನ್ನೆ ವಿಡಿಯೋ ಬಂದು 3 ರೀತಿ ಆರಿ ವರ್ಕ್ ಡಿಸೈನ್ ಅಂತ ಹೇಳಿ ಹಾಕಿದ್ದೆ. ಒಬ್ಬರು ವ್ಯೂವರ್ಸ್ ಸಬ್ಸ್ಕ್ರೈಬರ್ಸ್ ಕೇಳಿದ್ದಾರೆ, ಏನಂತ ಅಂದರೆ ಈಗ ನಾವು ಮಾಮೂಲಿ ಬ್ಲೌಸ್ಗೆ ಮಾರ್ಕ್ ಮಾಡುವ ಹಾಗೇ ಇದಕ್ಕೂ ಮಾರ್ಕ್ ಮಾಡ್ಕೋಬೋದಾ ಅಂತ. ಎಕ್ಸಾಕ್ಟ್ಲಿ ಆ ರೀತಿಯೇ ಮಾಡ್ಕೋಬೋದು. ಆದರೆ ಇಲ್ಲಿ ನಾವು ಸ್ಟಿಚಿಂಗ್ಗೆ ಸ್ವಲ್ಪ ಒಂದು ಕಾಲು ಇಂಚಷ್ಟನ್ನು ಬಿಟ್ಕೊಂಡು ನಾವು ವರ್ಕನ್ನು ಮಾಡ್ಕೋಬೇಕಾಗತ್ತೆ. ಇದೊಂದು ಟಿಪ್ಸ್ ಇದರಲ್ಲಿ ಯಾವ ರೀತಿ ನಾವು ವರ್ಕ್ ಮಾಡಿ ಕಟ್ ಮಾಡ್ಕೊಳ್ಳೋದಕ್ಕೆ. ಈಗ ವರ್ಕ್ ಮಾಡಿದ್ಮೇಲೆ ಅದಕ್ಕೆ ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ಒಂದು ಕಾಲು ಇಂಚ್ ಬೇಕಾಗತ್ತೆ. ಈಗ ನಾವು ವರ್ಕನ್ನು ನಾವು ಮಾರ್ಕಿಂಗೇ ಮಾಡಿಬಿಟ್ರೆ ಇಲ್ಲಿಗೆ ಒಳಗಡೆ ಬಂದ್ಬಿಡುತ್ತೆ. ಆಗ ಸ್ಲೀವ್ಸ್ ಸಾರಿ ನೆಕ್ ಏನಿದೆ ಚಿಕ್ಕದಾಗೋಗುತ್ತೆ. ಅದಕ್ಕೋಸ್ಕರ ಅದೊಂದು ಬಿಟ್ಕೊಂಡ್ರೆ ನೀಟಾಗಿ ನೀವು ಯಾವ ರೀತಿ ಬ್ಲೌಸ್ಗೆ ವರ್ಕ್ ನೀವು ಒಂದು ಸೈಡ್ ಮಾಡ್ತೀರಾ, ಅದನ್ನು ಡಬಲ್ ಫೋಲ್ಡ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳ್ಕೊಂಡಿರ್ಬೇಕು. ಇಲ್ಲ ಅಂತಂದರೆ ನಾನು ಒಂದು ನ್ಯೂಸ್ ಪೇಪರನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ಮಾರ್ಕಿಂಗ್ ಮಾಡಿದೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಅದು ಗೊತ್ತಾಗಿಲ್ಲ ಅಂತಂದರೆ ಯಾವ ರೀತಿ ನ್ಯೂಸ್ ಪೇಪರನ್ನು ಯೂಸ್ ಮಾಡಿ ಈಗ ನನ್ನ ಹಿಂದಿನ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇಲ್ಲ ಅಂತಂದರೆ ಬೇಕು ಪುನಃ ನಮಗೆ ಆ ರೀತಿ ಕಟ್ಟಿಂಗ್ ಮಾರ್ಕಿಂಗ್ ಮಾಡುವಂಥದ್ದು ಈಸಿ ಮೆಥಡಲ್ಲಿ ಅಂದರೆ ಮುಂದಿನ ವೀಡಿಯೋಸಲ್ಲಿ ನಾನು ಅದನ್ನು ಮಾಡ್ತಾ ಹೋಗ್ತೀನಿ, ತೋರಿಸ್ಕೊಡ್ತೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಬೇಕು ಅಂತ. ಈಗ ಇಲ್ಲಿ ಕಟಿಂಗ್ ನೋಡ್ಬೋದು. ನಾನೇನು ಹೇಳಿದೆ, ನ್ಯೂಸ್ ಪೇಪರಲ್ಲಿ ನಾವು ಮಾರ್ಕನ್ನು ಮಾಡ್ಕೊಂಡ್ರೆ ಈ ರೀತಿ ಫುಲ್ ಮಾರ್ಕಿಂಗ್ ಆಗಿರುತ್ತೆ. ಈ ಫುಲ್ ಮಾರ್ಕಿಂಗ್ ಆದಾಗ ನಮಗೆ ಪುನಃ ನಾವು ಮಾರ್ಕ್ ಮಾಡಬೇಕು, ಪುನಃ ನಾವು ಅದನ್ನು ಮಾರ್ಕ್ ಮಾಡ್ಕೊಂಡು ಅಳತೆ ಮಾಡಬೇಕು ಕಟಿಂಗ್ ಮಾಡುವಾಗ ಅಂತ ಅನ್ನುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು ನಾನು ಯಾವ ರೀತಿ ಇಲ್ಲಿ ನೋಡಿ ಹೊಲಿಗೆಗೆ ಬಿಟ್ಟಿದ್ದೀನಿ, ಇಲ್ಲಿ ಸ್ಟಿಚಿಂಗ್ಗೆ ಬಿಟ್ಟಿದ್ದೀನಿ, ಇಲ್ಲೆಲ್ಲ ಫುಲ್ ಮಾರ್ಕ್ ಆಗೋಗಿದೆ ಫ್ರೆಂಡ್ಸ್. ಇದನ್ನು ಈಗ ಯಾವ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಇಲ್ಲಿಗೆ ಇದು ಮಧ್ಯ ಬರಬೇಕು ಫಸ್ಟು. ಇದು ಮಧ್ಯ ಯಾವ ರೀತಿ ಇದೆ ಅಂತ ನೋಡಿ ಇಟ್ಕೋಬೇಕು ನೀವು. ನೋಡಿ ಇಟ್ಕೊಂಡಾಗ ನಿಮಗೆ ಮಧ್ಯ ಸಿಕ್ತು. ಮಧ್ಯ ಸಿಕ್ತಾಗ ನೋಡಿ ಕರೆಕ್ಟಾಗಿರಲಿ, ಇದು ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡಾಗ ಕಾಣಿಸ್ತಿದೆಯಾ? ನೀಟಾಗಿ ಇಟ್ಕೊಂಡಾಗ ನಿಮಗೆ ಆಟೋಮೆಟಿಕ್ಕಾಗಿ ಇಲ್ಲಿ ನೋಡಿ ಕಟಿಂಗ್ ಎಲ್ಲಿ ಮಾಡ್ಕೋಬೇಕು ಅನ್ನುವಂಥದ್ದು ನಿಮಗೆ ಕ್ಲಾರಿಟಿ ಸಿಕ್ಕೋಗ್ಬಿಡುತ್ತೆ. ಈಗ ನೋಡಿ ನಾನು ಇಷ್ಟು ಕಟ್ ಮಾಡ್ಕೊತೀನಿ. ನೋಡಿ, ಇಷ್ಟನ್ನು ಕಟ್ ಮಾಡಿ ತೆಗೆದುಬಿಡೋಣ. ಇದ್ರ ಸ್ಟಿಚಿಂಗ್ ವೀಡಿಯೋನು ನೆಕ್ಸ್ಟ್ ಇರುತ್ತೆ ಫ್ರೆಂಡ್ಸ್, ಮಿಸ್ ಮಾಡ್ದಂತೆ ನೋಡಿ. ಈಗ ನೋಡಿ ಇಲ್ಲಿ ನೋಡ್ಬೋದು, ಫುಲ್ಲು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ನೀವು ಇಲ್ಲಿ ಮಾರ್ಕಿಂಗ್ ಎಲ್ಲಿ ಬಂದಿದೆ, ಈ ಮಾರ್ಕಿಂಗ್ ಕರೆಕ್ಟಾಗಿ ಇಟ್ಕೋಬೇಕು. ಅಲ್ಲಿ ಇಟ್ಕೊಂಡಾಗ ನಿಮಗೆ ಕ್ಲಾರಿಟಿ ನೀಟಾಗಿ ಬರುತ್ತೆ ಕಟಿಂಗು. ನೋಡಿ ಇದು ಇಲ್ಲಿ ಮೇಲೆ ಕೆಳಗಡೆ ಎಲ್ಲ ವರ್ಕ್ ಆಗಿರೋದ್ರಿಂದ ನೀಟಾಗಿ ನೀವು ಇಟ್ಕೋಬೇಕಾಗತ್ತೆ. ನೋಡಿ ಇದಿಷ್ಟ ಆಗಿದೆ. ಈಗ ನಾನು ಎಲ್ಲ ಫುಲ್ಲು ಮಾರ್ಕಿಂಗ್ ಆಗಿದೆ ಫ್ರೆಂಡ್ಸ್. ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋದಷ್ಟೇ ಬಾಕಿ ಇದೆ. ನೋಡಿ ಈಗ ನೋಡ್ಬೋದು ಫುಲ್ಲು ಏನು ಮಾರ್ಕಿಂಗ್ ಮಾಡಿದ್ದೀವಲ್ಲ ಆ ರೀತಿನೇ ಇಲ್ಲಿ ಕಟ್ ಮಾಡ್ಕೊಳ್ಳೋದು. ಇದು ಇಷ್ಟು ನಮಗೆ ಬೇಡ, ಇದನ್ನು ತೆಗೆದು ಬಿಡೋಣ. ಯಾಕೆ ಅಂದರೆ ಅವಶ್ಯಕತೆಯೇ ಇಲ್ಲ, ಅದು ನಾವು ಮಾರ್ಕ್ ಮಾಡ್ಕೊಂಡಿದ್ದಾಗಿದೆ. ನೋಡಿ ಇಷ್ಟು ನಮಗೆ ಬೇಕಾಗಿರುವಂಥ ಏನಂತೀವಿ ಬ್ಯಾಕ್ ಪೀಸ್. ಇದು ಬ್ಯಾಕ್ ಪೀಸ್ ಕಟಿಂಗ್ ಆಯಿತು. ಮತ್ತು ಇದನ್ನು ನಾವು ನೆಕ್ಕನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಕನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅನ್ನುವಂಥದ್ದು. ನೋಡಿ ಈಗ ನಾವು ಕಾಲಿಂಚನ್ನು ಬಿಟ್ಟು ನೋಡಿ ಸ್ವಲ್ಪ ದೊಡ್ಡದಾಗಿ ಕಾಲಿಂಚನ್ನು ಬಿಟ್ಕೊಂಡು ನೋಡಿ ಸ್ವಲ್ಪ ಜಾಸ್ತಿನೇ ಬಿಟ್ಕೊಳ್ಳಿ, ಏನು ತೊಂದರೆ ಇಲ್ಲ, ನಮಗೆ ಸ್ಟಿಚಿಂಗಲ್ಲಿ ಹೋಗತ್ತದು. ಕಾಣಿಸ್ತಿದೆಯಾ ನೋಡಿ ಫ್ರೆಂಡ್ಸ್? ನೋಡಿ ಈಗ ಇದನ್ನು ಈ ರೀತಿ ಮಧ್ಯ ಬಂದಿರುವಂಥ ಬುಟ್ಟಾಸ್ ಏನು ಅಂತ ನೀವು ಕೇಳ್ಬೋದು. ಮಧ್ಯ ಬುಟ್ಟಾಸ್ ಅದನ್ನು ವೀಡಿಯೋ ಮಾಡ್ತೀನಿ, ಯಾವ ರೀತಿ ಅದನ್ನು ಡೋರಿ ರೂಪಕ್ಕೆ ತರ್ತೀನಿ ನಾನು. ಹಿಂದೆ ಲಟ್ಕನ್ ಬರುತ್ತೆ ನೋಡಿ, ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಅದೊಂದು ವಿಡಿಯೋ ಇರುತ್ತೆ, ಮಿಸ್ ಮಾಡ್ದಂತೆ. ಇದನ್ನು ನಮಗೆ ಎಕ್ಸ್ಟ್ರಾ ಇದು ವೇಸ್ಟ್ ಜಾಗ ಆಗಿರೋದ್ರಿಂದ ನಾವು ಇದನ್ನು ಈ ರೀತಿ ಇದನ್ನು ರೆಡಿ ಮಾಡ್ಕೋಬೇಕು. ಇದನ್ನೇ ಯಾವ ರೀತಿ ಮಾಡ್ಕೊತೀನಿ ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ಕಂಟಿನ್ಯೂಯಸ್ ಆಗಿ ಬರುತ್ತೆ, ಒಂದಾದ ನಂತರ ಖಂಡಿತ ಮಿಸ್ ಮಾಡ್ಕೊಳ್ದೆ ನೋಡಿ ಫ್ರೆಂಡ್ಸ್. ಏನಾರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಆರಿ ವರ್ಕ್ ಬಗ್ಗೆ ನನಗೆ ಏನಷ್ಟು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ back is ready, back piece is ready ಆಯಿತು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂತು ಅಂತ. ತುಂಬಾ ಈಸಿ. ನೀವು ಕೇಳ್ದಂಗೆ ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಇದು ಸ್ಟಿಚ್ ಮಾಡಿದ್ಮೇಲೆ ಯಾವ ರೀತಿ ಬರುತ್ತೆ ಅಂತ ಖಂಡಿತ ತೋರಿಸ್ತೀನಿ ಫ್ರೆಂಡ್ಸ್. ಮಿಸ್ ಮಾಡ್ಕೊಳ್ದೆ ವೀಡಿಯೋಗಳನ್ನ ನೋಡ್ತಾ ಇರಿ. ನೋಡಿ ಇದು ಫ್ರಂಟ್ ಬ್ಯಾಕು. ಈಗ ನಾವು ಫ್ರಂಟನ್ನು ಕಟ್ ಮಾಡುವಂಥ ಟೈಮು. ಬನ್ನಿ, ಈಗ ಫ್ರಂಟ್ ನೆಕ್ಕನ್ನು ಕಟ್ ಮಾಡ್ಕೊಳ್ಳೋಣ. ಈಗಾಗಲೇ ಫ್ರಂಟ್ ನೆಕ್ ಎಲ್ಲ ಮಾರ್ಕಿಂಗ್ ಆಗೋಗಿದೆ ಫ್ರೆಂಡ್ಸ್. ಇದನ್ನು ಇದೇ ರೀತಿ ನಾನು ಈಗಾಗಲೇ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನ್ಯೂಸ್ ಪೇಪರನ್ನು ಯೂಸ್ ಮಾಡ್ಕೊಂಡು ಈ ರೀತಿ ಫುಲ್ ಮಾರ್ಕಿಂಗನ್ನು ನಾವು ಮೊದಲೇ ಮಾಡ್ಕೊಂಬಿಟ್ರೆ ಅಪ್ಸರಾ ಪೆನ್ಸಿಲ್ ಬರುತ್ತೆ, ಗ್ಲಾಸ್ ಪೆನ್ಸಿಲ್, ಅದರಲ್ಲಿ ನೀವು ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು. ನೀವು ಇದನ್ನು ಅದರಲ್ಲಿ ಮಾರ್ಕ್ ಮಾಡ್ಕೊಳ್ದೆ ಮಾಮೂಲಿ ಮಾರ್ಕರ್ ಪೆನ್ ಏನಂತಾರೆ ಈ ಬಳಪ ಬರುತ್ತೆ ನೋಡಿ, ಆ ರೀತಿ ಇದರಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ನಾವು ವರ್ಕ್ ಮಾಡುವಾಗಲೇ ಅದು ಹೋಗ್ಬಿಡತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಮಾರ್ಕರ್ ಪೆನ್ಸಿಲಲ್ಲೇ ಮಾರ್ಕ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಈಗಿದ್ದಾಗ ನಮಗೆ ಪುನಃ ನಾವು ಅಳತೆ ತೆಗಿಬೇಕು ಅನ್ನುವಂಥ ಅವಶ್ಯಕತೆ ಖಂಡಿತ ಬರಲ್ಲ ಫ್ರೆಂಡ್ಸ್. ಇದು ನೋಡಿ, ಈಗ ನೋಡ್ಬೋದು, ಈಗ ಇದು ಈಗಾಗಲೇ ಇದು ಮಾರ್ಕಿಂಗ್ ಎಲ್ಲ ಆಗೋಗಿದೆ. ಈ ಮಾರ್ಕಿಂಗ್ ಆಗಿರುವಂಥದ್ದನ್ನು ಈಗ ನಾವು ನ್ಯೂಸ್ ಪೇಪರಲ್ಲಿ, ನಾನು ಈಗಾಗಲೇ ಹೇಳ್ದಂಗೆ ನ್ಯೂಸ್ ಪೇಪರಲ್ಲಿ ನಾವು ಮಾರ್ಕಿಂಗ್ ಮಾಡ್ಕೊತು ಅಂದರೆ ಅದು ಅಪ್ಸರ ಪೆನ್ಸಿಲಲ್ಲಿ ಮಾಡ್ಕೊಳ್ಳಿ. ಇದು ಗ್ಲಾಸ್ ಪೆನ್ಸಿಲ್ ಅಂತ ಬರುತ್ತೆ, ಅದರಲ್ಲಿ ಮಾಡ್ಕೊಂಡಾಗ ನಮಗೆ ತುಂಬಾ ಚೆನ್ನಾಗಿ ಇದು ಬರುತ್ತೆ. ಇನ್ನೊಂದು ಸತಿ ನಾವು ವರ್ಕ್ ಮಾಡಿದ್ದಾದಮೇಲೆ ಪುನಃ ನಾವು ಅಳತೆ ತೆಗಿಬೇಕು, ಪುನಃ ನಾವು ಕಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಖಂಡಿತ ಬರಲ್ಲ. ಅದಕ್ಕೋಸ್ಕರ ಈ ರೀತಿ ಫ್ರಂಟ್ ನೆಕ್ಕನ್ನು ಈಗ ಕಟ್ ಮಾಡ್ಕೊಳ್ಳೋಣ. ಇದು ಯಾವ ರೀತಿ ಅಂತಂದರೆ, ನಾನು ಹೇಳ್ದಂಗೆ ಪೇಪರ್ ಕಟಿಂಗಲ್ಲಿ ನಾವು ಇದನ್ನು ಪೇಪರ್ ಏನ ನಾವು ಮಾರ್ಕ್ ಮಾಡ್ಕೊಂಡು ನ್ಯೂಸ್ ಪೇಪರ್ ಯೂಸ್ ಮಾಡ್ಕೊಂಡು ಮಾರ್ಕಿಂಗ್ ಮಾಡ್ಕೊಂಡ್ರೆ ಯಾವುದೇ ತೊಂದರೆ ಇಲ್ಲದೆ ಇರೋ ರೀತಿ ಇನ್ನೊಂದು ಸತಿ ನಾವು ಅದನ್ನು ಮಾರ್ಕ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆನೇ ಬರಲ್ಲ. ಈಗ ಆಲ್ರೆಡಿ ಎಲ್ಲ ಮಾರ್ಕಿಂಗ್ ಎಲ್ಲ ಆಗೋಗಿದೆ, ಇದನ್ನು ನಾವು ಕಟ್ ಮಾಡ್ಕೋಬೇಕಷ್ಟೇ. ಅದಕ್ಕೋಸ್ಕರ ನಿಮಗೆ ಇಂಟ್ರೆಸ್ಟ್ ಇದ್ದು, ಟೈಮ್ ಇದ್ದು, ನಿಮಗೆ ಬೇಕು ನಾವು ಇನ್ನೊಂದು ಸತಿ ನಾವು ಅದನ್ನು ನೋಡಬೇಕು ಅಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ತೋರಿಸ್ಕೊಡ್ತೀನಿ. ಮತ್ತು ಇದು ನೋಡಿದ್ರಲ್ಲ, ಈಗ ಇಷ್ಟೇ ಮಾರ್ಕಿಂಗ್ ಎಲ್ಲ ಫುಲ್ ಮಾರ್ಕಿಂಗ್ ಆಗಿದೆ. ಈ ಮಾರ್ಕಿಂಗ್ ಆಗಿರುವಂಥದ್ದನ್ನು ಈಗ ನಾನು ಕಟ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಇಲ್ಲಿ ಕ್ರಾಸ್ ಬೆಲ್ಟ್ಗೂ ಸುಧಾ ಇಲ್ಲಿ ನೋಡ್ಬೋದು, ಇಲ್ಲಿ ಮಾರ್ಕಿಂಗ್ ಆಗಿದೆ. ಈ ಮಾರ್ಕಿಂಗನ್ನು ನೋಡಿ ಈ ರೀತಿ ಕಟ್ ಮಾಡ್ಕೊಂಡು, ಇದು ಬಟ್ಟೆ ಸಾಕಾಗ್ತಿಲ್ಲ ಮಾರ್ಕಿಂಗಿಗೆ, ಇದನ್ನು ನಾವು ಬೇರೆ ಪೀಸನ್ನು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ಇದೆಲ್ಲನೂ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡ್ದಂತೆ ಸ್ಟಿಚಿಂಗ್ ವಿಡಿಯೋನು ನೋಡಿ. ನೋಡಿ, ಇದು ಯಾವ ರೀತಿ ಮಾರ್ಕಿಂಗ್ ಇದೆಯಲ್ಲ, ಆ ಮಾರ್ಕಿಂಗ್ ಇರೋ ರೀತಿಯೇ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡೆ. ಈಗ ಕಟ್ ಮಾಡ್ಕೊಂಡು ಆದ ನಂತರ ನೋಡಿ, ಸೇಮ್ ನಾವು ಪುನಃ ಅಳತೆ ತೆಗಿಬೇಕು ಅನ್ನೋ ಅವಶ್ಯಕತೆಯೂ ಬರೋದಿಲ್ಲ. ಇದು 42 ಎದೆ ಸುತ್ತಳತೆಯ ಬ್ಲೌಸ್ ಇದು. ನೋಡಿ, ಇದೊಂದು ನಿಮಗೆ ಅಷ್ಟು ಭಯ ಅನಿಸಿದ್ರೆ ಫುಲ್ಲು ಒಂದು ಸ್ವಲ್ಪ ರಫಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಪುನಃ ನೋಡ್ಕೊಂಡು ನಾವು ಹಿಂದೆ ಪೀಸ್ ಮುಂದೆ ಪೀಸ್ ಇಟ್ಟಾಗ ಇಲ್ಲೂ ನೋಡ್ಬೋದು, ಕಾಲಿಂಚು ಪೀಸನ್ನು ನಾನು ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಹಿಂದೆ ಪೀಸ್ ಮುಂದೆ ಪೀಸನ್ನು ಕಟ್ ಮಾಡ್ಕೊಂಡು ಒಂದು ಸಮ ಇಟ್ಟು ತೋರಿಸ್ತೀನಿ ಯಾವ ರೀತಿ ಅಂತ. ಆ ರೀತಿ ಇಟ್ಟಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನಾವು ಕಟ್ ಮಾಡಿದ್ದೀವಿ, ಕರೆಕ್ಟಾಗಿದೆಯಾ ಏನು ಅಂತೇಳಿ. ನೋಡಿ, ಇದನ್ನು ನೀಟಾಗಿ ಕಟ್ ಮಾಡಿ ತೆಗೆದು ಸ್ವಲ್ಪ ರಫಾಗಿ ಕಟ್ ಮಾಡ್ಕೊಂಡ್ರು ನಡೆಯುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಈಗ ಇದನ್ನು ನೋಡಿ ಇಲ್ಲಿ ನೋಡಿ, ಇದು ಇಷ್ಟಾದ ನಂತರ ಈಗ ನೋಡ್ಬೋದು, ಬ್ಯಾಕ್ ಪೀಸನ್ನು ಇಟ್ಟು ನೋಡಿ, ಬ್ಯಾಕ್ ಪೀಸನ್ನು ಇಡ್ತೀನಿ ಫಸ್ಟು. ಬ್ಯಾಕ್ ಪೀಸನ್ನು ಇಟ್ಟು ಫ್ರಂಟ್ ಪೀಸನ್ನು ಇಟ್ಟಾಗ ನೀವು ನೋಡ್ಬೋದು, ನಿಮಗೆ ಅಳತೆ ನಿಮಗೆ ಪರ್ಫೆಕ್ಟಾಗಿ ಸಿಕ್ಕೋಗ್ಬಿಡುತ್ತೆ. ನೋಡಿ, ಈ ರೀತಿ ಇಟ್ಟಿದ್ದೀನಿ. ಈಗ ನೋಡ್ಬೋದು, ಈ ರೀತಿ ಇಟ್ಟಿದ್ದೀನಿ. ಈ ರೀತಿ ಇಟ್ಟಾಗ ಇಲ್ಲಿ ನೋಡಿ, ಒಂದು ಸಮವಾಗಿ ಇದು ಬಂದಿದೆ ಅಂದಾಗ ಇದು ಪರ್ಫೆಕ್ಟಾಗಿ ಇದೆ ಅಂತ ಅರ್ಥ. ನೋಡಿ, ಇದನ್ನು ನಾನು ಶೇಪನ್ನು ನೋಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಕರೆಕ್ಟಾಗಿದೆ. ಈಗ ಸ್ವಲ್ಪ ನಾವು ಶೇಪನ್ನು ತಗೋಬೇಕು. ನೋಡಿ, ಇದನ್ನು ನೀಟಾಗಿ ಈ ರೀತಿ ಎಳ್ಕೋಬೇಕು. ಇದು ಹಿಂದೆ ಪೀಸ್ ಏನಿದೆ, ಮುಂದೆ ಪೀಸು ಅದೇ ರೀತಿ ಇರಲಿ. ನೋಡಿ, ಈ ರೀತಿ ಇಟ್ಕೋಬೇಕು. ನೋಡ್ಕೊಳ್ಳಿ, ನೀಟಾಗಿ ಅದು ಎಡ್ಜಿಗೆ ಬರಲಿ. ಈ ಎಡ್ಜಿಗೆ ಬಂದ ನಂತರ ಇದನ್ನು ಅಷ್ಟೇ ನೀಟಾಗಿ ಇಟ್ಕೊಂಡು ಇದನ್ನು ಒಂದು ಸಮಕ್ಕೆ ಕಟ್ ಮಾಡಿ ತೆಗೆದುಬಿಟ್ರೆ ಆಯಿತು. ಈಗೆಲ್ಲ ಫುಲ್ ಕಟಿಂಗ್ ಆಗಿದೆ ನೋಡಿದ್ರಲ್ಲ. ಈ ವಿಡಿಯೋ ಒಂದು ವೇಳೆ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಏನೇ ಡೌಟ್ಸ್ ಇದ್ದರೂ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನೇ ಡೌಟ್ಸ್ ಇದ್ದರೂ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಮ್ಮ ವೀಡಿಯೋಸ್ ಎಲ್ಲ ಇದೇ ರೀತಿ ನೋಡ್ತಾ ಇರಿ ಅಂತ ಹೇಳ್ತಾ, thanks friends, thank you very much.